Hi guys, welcome to my channel. ಇವತ್ತು ನಾನು ನಿಮಗೆ ಆರಿ ವರ್ಕ್ online class ಬಗ್ಗೆ ಹೇಳಿಕೊಡ್ತೇನೆ. ಅಂದರೆ ತುಂಬ ಜನ ಕಮೆಂಟ್ ಮಾಡ್ತೀರಾ, ತುಂಬ ಜನ ಕಾಲ್ ಕೂಡ ಮಾಡ್ತಿದ್ದೀರಾ, ಆರಿ work online class ಕನ್ನಡದಲ್ಲಿ ತಗೊಳ್ತೀರಾ ಅಂತ. ಸೊ ನಾನು ನಿಮಗೋಸ್ಕರ aari work online class start ಮಾಡ್ತಿದ್ದೇನೆ. ಸೊ ಬೇಸಿಕ್ ಟು ಅಡ್ವಾನ್ಸ್, ಅಂದರೆ ನೀಡಲ್ ಹಿಡಿಲಿಕ್ಕೆ ಗೊತ್ತಿಲ್ಲದವರು ಅವರು ಕೂಡ ಕಲಿಬೋದು. ಟೈಲರಿಂಗ್ ನಾಲೆಜ್ ಬೇಕಾಗಿಲ್ಲ. So basic to adva basic to advance to professional, ಅಂದರೆ ಪ್ರೊಫೆಷ್ನಲ್ವರೆಗೂ ನಾನು ಕಲಿಸ್ತೇನೆ ನಿಮಗೆ. ಕೆಲವರು ಬೇಸಿಕ್ ಬೇರೆ, ಅಡ್ವಾನ್ಸ್ ಬೇರೆ, ಪ್ರೊಫೆಷ್ನಲ್ ಬೇರೆ ಹಾಗೆ ಕಲಿಸ್ತಾರೆ. ಬಟ್ ನಾನು ಒಂದೇ ಕ್ಲಾಸಲ್ಲಿ ನಿಮಗೆ ಮೂವತ್ತು ದಿನದಲ್ಲಿ ಅರವತ್ತು ಸ್ಟಿಚಸ್ ಕಲಿಸ್ತೇನೆ. ಅದರಲ್ಲಿ ಬೇಸಿಕ್ ಸ್ಟಿಚಸ್ ಇರುತ್ತೆ, ಅಡ್ವಾನ್ಸ್ಡ್ ಸ್ಟಿಚಸ್ ಇರುತ್ತೆ, ಪ್ಲಸ್ professional ಸ್ಟಿಚಸ್ ಕೂಡ ಇರುತ್ತೆ. ಅಂದರೆ ತ್ರೀ ಡಿ ವರ್ಕ್, ಕೆಲವಿದು ಟ್ಯಾಸಲ್ ಮಾಡೋದು, ಕಟ್ ವರ್ಕ್ ಎಲ್ಲ ಮ ಹೇಳಿಕೊಡ್ತೇನೆ. ಬೇಸಿಕ್ ಅಂದರೆ chain stitch, bead stitch, kundan stone stitch ಎಲ್ಲ ಸ್ಟಿಚಸ್ಸು ಬರುತ್ತೆ. ಸೊ ತರ್ಟಿ ಡೇಸಲ್ಲಿ ಸಿಕ್ಸ್ಟಿ ಸ್ಟಿಚಸ್ ಬರುತ್ತೆ. ನಿಮಗೆ ಟೈಲರಿಂಗ್ ನಾಲೆಜ್ ಬೇಕಾಗಿಲ್ಲ. ಯಾರಿಗೆಲ್ಲ ನಿಮಗೆ ಕಲೀಲಿಕ್ಕೆ ಇಂಟ್ರೆಸ್ಟ್ ಇದೆ, ಸೊ ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ಆ ನಂಬರಿಗೆ ಕಾಲ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೇನೆ, ಸೊ ಆ ನಂಬರಿಗೆ ಕಾಲ್ ಮಾಡಿ. ನಾನು ಲಾಸ್ಟ್ ಅಂದರೆ ನಾನು ಕ್ಲಾಸ್ ಯಾಕೆ ತಗೊಳ್ತಿಲ್ಲ ಇರಲಿಲ್ಲ ಅಂದರೆ ನನಗೆ ತುಂಬ ವರ್ಕ್ ಬರ್ತಿತ್ತು, ಹ್ಯಾಂಡ್ ವರ್ಕ್. ಸೊ ಅದರಲ್ಲಿ ಅದು ಮಾಡ್ತಾ ಇದು ಕ್ಲಾಸ್ ತಗೊಳ್ಳಿಕ್ಕೆ ನನಗೆ ಕಷ್ಟ. ಯಾಕಂದರೆ ಅದು ಮಾಡಲಿಕ್ಕಲ್ಲ, ಇದು ಮಾಡಲಿಕ್ಕಲ್ಲ. ನಾನು ಫೀಸ್ ತಗೊಂಡ್ಮೇಲೆ ಅವರಿಗೆ ಕರೆಕ್ಟ್ ಕಲಿ ಕಲಿಸಬೇಕು, ಅರ್ಧಂಬರ್ಧ ಕಲಿಸಿದರೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಆನ್ಲೈನ್ ಕ್ಲಾಸ್ ಈಗ ಸ್ಟಾರ್ಟ್ ಮಾಡ್ತಿದ್ದೇನೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಜಾಯಿನ್ ಆಗ್ಬೋದು. ನಿಮ್ಮ ಮನೆಯಿಂದಲೇ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಅದು ನನ್ನ ಗ್ಯಾರಂಟಿ. ನಾನು ಕಲಿಸುವ ಮೆಥಡ್ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಯಾಕಂದರೆ ನಾನೀಗ ಒಂದು ನೂರು ನೂರೈವತ್ತು ಜನಕ್ಕೆ ಕಲಿಸಿದ್ದೇನೆ. ಅಂದರೆ ನನ್ನ ಈ ಬಿಸ್ನೆಸ್ನ ಜೊತೆಗೆ ಕೆಲವು ಸ್ಟೂಡೆಂಟ್ಸಿಗೆ ಕೂಡ ಕಲಿಸಿದ್ದೇನೆ. ಅದರಲ್ಲಿ ಸ್ವಲ್ಪ ಜನ ಅವರ ಬ್ಲೌಸ್ಗೆ ವರ್ಕ್ ಮಾಡ್ತಾರೆ, ಸ್ವಲ್ಪ ಜನ ಅವರ ಮಕ್ಕಳ ಬ್ಲೌಸಿಗೆಲ್ಲ ವರ್ಕ್ ಮಾಡ್ತಾರೆ, ಸ್ವಲ್ಪ ಜನ ಏನು ಮಾಡ್ತಿದ್ದಾರೆ ಅಂದರೆ ಅವರು ಕೆಲಸಕ್ಕೆ ಹೋಗುವ ಆ ಸೈಡ್ ಈ ಸೈಡೆಲ್ಲ ಜನ ಇರ್ತಾರೆ ನೋಡಿ, ಅವರ ಬ್ಲೌಸ್ ತಗೊಂಡು ವರ್ಕ್ ಮಾಡ್ತಾರೆ. ಇನ್ನೂ ಕೆಲವರು ಬಿಸ್ನೆಸ್ಸೇ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕಿಂತ ಇನ್ನೂ ಖುಷಿ ಏನಂದರೆ ನನ್ನ ಹತ್ರ ಕಲಿತು ಅವರೇ ಅವರ ಶಾಪಲ್ಲಿ ಮನೆಯಲ್ಲಿ ಕ್ಲಾಸ್ ತಗೊಳ್ತಿದ್ದಾರೆ, ಆನ್ಲೈನ್ ಕ್ಲಾಸ್ ಎಲ್ಲ ತಗೊಳ್ತಿದ್ದಾರೆ. ಸೊ ಅದು ನಂಗೆ ಖುಷಿ. ಅಂದರೆ ನನ್ನಿಂದ ನನ್ನಿಂದ ಅಂದರೆ ಅವ್ರು ಫೀಸ್ ಕೊಟ್ಟಿದ್ದಾರೆ, ಅದಕ್ಕೆ ಕಲ್ತಿದ್ದಾರೆ. ಆದರೂ ಒಂದು ಒಬ್ಬರಿಗೆ ಒಂದು ವಿದ್ಯೆ ಕೊಟ್ಟೆ ಅಲ್ಲ, ಅದೊಂದು ಖುಷಿ. ಸೊ ಫೀಸ್ ಹೇಳ್ತೇನೆ ನಾನು, ಫೀಸ್ ತಗೊಳ್ಳದೆ ಕ್ಲಾಸ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಿಮಗೆ ಕ್ಲಾಸ್ ಮಾಡುವಾಗ ನನ್ನ ಈ ಹ್ಯಾಂಡ್ ವರ್ಕ್ ಇದು ಬಿಸ್ನೆಸ್ ಸ್ವಲ್ಪ ಸ್ಟಾಪ್ ಆಗುತ್ತೆ. ಯಾಕಂದರೆ ನನಗೆ ಅಲ್ಲಿ ಮ್ಯಾಚ್ ಆಗಬೇಕು, ನನಗೆ ಕೂಡ ಸ್ವಲ್ಪ ಕಮಿಟ್ಮೆಂಟ್ ಇರುತ್ತೆ, ಅದು ಕಟ್ಟಲಿಕ್ಕೆ ಇದು ಕಟ್ಟಲಿಕ್ಕೆ ಅದೆಲ್ಲ ಇರುತ್ತಲ್ಲ. ಸೊ ನಾನು fees one month sixty stitches ಹೇಳಿಕೊಡ್ತೇನೆ. ಅರವತ್ತು ಸ್ಟಿಚ್ ಒಂದು ತಿಂಗಳ ಕೋರ್ಸು ಸಾವಿರದ ನಾಲ್ನೂರ ತೊಂಬತ್ತ ಒಂಬತ್ತು. ಮೆಟೀರಿಯಲ್ ಯಾವುದಿಲ್ಲ, ಮೆಟೀರಿಯಲ್ ನಾನು ಬೇಕಾದ್ರೆ ನಿಮಗೆ ಲಿಸ್ಟ್ ಕಳಿಸ್ತೇನೆ, ನೀವು ನನಗೆ ವಾಟ್ಸಪ್ ಮಾಡಿದರೆ. ಸೊ ಮೆಟೀರಿಯಲ್ ನೀವು ಪರ್ಚೇಸ್ ಮಾಡ್ಬೋದು. ಮೆಟೀರಿಯಲ್ಗೆ ಜಾಸ್ತಿ ಅಂದರೆ ಒಂದು ಸಾವಿರ ಆರುನೂರು ಏಳ್ನೂರು ಹಾಗೆ ಹೋಗುತ್ತೆ. ಅಂದರೆ ಕೆಲವರು ಕೆಲವರಿಗೆ ನಿಮ್ಮ ಹತ್ರ ಮೆಟೀರಿಯಲ್ ಇರ್ಬೋದು, ನಾನು ಕೊಡು ನಾನು ಹೇಳುವ ಮೆಟೀರಿಯಲ್ ಕೆಲವರು ತುಂಬ ತರ್ಬೋ ತರಬೇಕಾಗ್ಬೋದು. ಆದರೆ ನಾನು ಗ್ಯಾರಂಟಿಯಾಗಿ ಹೇಳ್ತೇನೆ, ನನ್ನ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆದರೆ ನೀವು ನಿಮ್ಮ ಓನ್ ಬಿಸ್ನೆಸ್ ಮಾಡ್ಬೋದು, ಅಷ್ಟು ನಾನು ಕಲಿಸಿಕೊಡ್ತೇನೆ. ಸೊ ಕಮ್ಯುನಿಟಿ ಪೋಸ್ಟಲ್ಲಿ ನನ್ನ ಸ್ಟೂಡೆಂಟ್ಸ್ ಮಾಡಿರುವಂಥ ವರ್ಕ್ ಇದೆ, ಅಂದರೆ ಅವರು ಕ್ಲಾಸಲ್ಲಿ ಕಲಿಯುವಾಗ ಮಾಡಿದ್ದು ವರ್ಕ್ ಇದೆ, ಅವರು ಕ್ಲಾಸ್ ಮುಗಿದ ಮೇಲೆ ಅವರ ಬ್ಲೌಸಿಗೆ ಮಾಡಿದ್ದಾರೆ, ಕಸ್ಟಮರ್ಸ್ ಬ್ಲೌಸಿಗೆ ಮಾಡಿದ್ದಾರೆ. ಒಬ್ಬರು ಒಂದು ದಿನದಲ್ಲಿ ಅಂದರೆ ಒಬ್ಬರಿಗೆ ಫಸ್ಟ್ ಆರ್ಡರ್ ಸಿಕ್ಕಿದೆ ಎರಡೂವರೆ ಸಾವಿರ, ಎರಡು ಬ್ಲೌಸಿಗೆ. ಸೊ ಅವರದ್ದು ಕೂಡ ನನ್ನಲ್ಲಿ ಪೋಸ್ಟ್ ಹಾಕಿದ್ದೇನೆ, ಅವರು ಮಾಡಿದಂಥ ಡಿಸೈನ್ ಬ್ಲ್ಯಾಕ್ ಬ್ಲೌಸಸ್ ಏನೋ ಮಾಡಿದ್ದಾರೆ, ಅದು ನೋಡ್ಕೊಳ್ಳಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಜಾಯಿನ್ ಆಗಿ. ಓಕೆ, ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ವಾಟ್ಸಪ್ ಮಾಡಿ. ಕಾಲ್ ಮಾಡೋದಕ್ಕಿಂತ ವಾಟ್ಸಪ್ ಮಾಡಿ ತಿಳಿಸಿ. ಕಾಲ್ ಮಾಡಿದರೆ ಕೆಲವೊಮ್ಮೆ ಪಿಕ್ ಮಾಡಲಿಕ್ಕಾಗಲ್ಲ, ಬಟ್ ವಾಟ್ಸಪ್ಪಲ್ಲಿ ನಾನು ಕಂಟಿನ್ಯೂಸ್ ನಿಮಗೆ ಚಾಟ್ ಮಾಡ್ತಾ ಇರ್ತೇನೆ. ಓಕೆ ಅಲ್ಲ ಗೈಸ್, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಜಾಯಿನ್ ಆಗಿ. ವರ್ಕ್ ಫ್ರಮ್ ಹೋಮ್ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮಗೆ ಬಿಸ್ನೆಸ್ ತೆಗಿಬೋದು. Okay, thank you, bye.